ಹಲೋ.
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ ಮುದುಕೋಣ್ಣ.
ಏನಂತ?
ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನ್ನ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಹೌದು ಹೌದು.
ಅದಕ್ಕ ಯಾಕ ತರಬಿದನಪ್ಪ ಅಂತಂದ್ರ,
ಯಾಕೆ ತರ್ಬಿದ್ರಿ ಇವಾಗ ಗಾಡಿ?
ಅದಕ್ಕ ಮುದುಕೋಣ್ಣ, ಆ ಗೆಳತನ ಮಾಡಬೇಕು, ಹೆಂಗ ಮಾಡಬೇಕು?
ಹಾ, ಯಾಕ್ರಿ? ಹೆಂಗ್ ಮಾಡ್ಬೇಕು, ಹೆಂಗಿರ್ಬೇಕು ದೋಸ್ತಿ ಅಂದ್ರ?
ದೋಸ್ತಿ ಅಂದ್ರ ಹೆಂಗಿರ್ಬೇಕಪ್ಪ ಅಂತಂದ್ರ,
ಪ್ರೀತಿ ಅಂದ್ರೆ ಹೆಂಗಿರ್ಬೇಕ?
ಹುಬ್ಬಳ್ಳಿ
ಪ್ರೀತಿಯಾಗಿ ನೀತಿರ್ಬೇಕ, ರೀತಿ ಇರ್ಬೇಕ, ರೀತಿ ಇರ್ಬೇಕ. ಹಾ.
ಅದಕ್ಕ ಹೆಂಗ ಇರ್ಬೇಕಪ್ಪ, ಯಾರನಂಗ ಇರ್ಬೇಕಪ್ಪ ಅಂತಂದ್ರ, ಹುಬ್ಬಳ್ಳಿ ಸಿದ್ದಾರೂಢರಂಗ, ಶಿಶುನಾಳ ಶರೀಫ್ ಸಾಹೇಬ್ರಂಗ ಇರ್ಬೇಕಾಗೈತಿ.
ಯಾರ ಗತೆ ಇರ್ಬೇಕು ಬಾಯಿ? ಹೌದ್ ಹೌದು.
ಅದಕ್ಕ ಹೆಂಗಪ್ಪ ಅಂತಂದ್ರ, ಅವ್ರ ದೋಸ್ತಿ ಹೆಂಗಿತ್ತು ಕೇಳು.
ಹೆಂಗ್ರಿವ? ಹೆಂಗ್ರಿವ, ಹೆಂಗಿತ್ತು?
ಹೆಂಗಿತ್ತಪ್ಪ ಅಂತಂದ್ರ, ಆ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗಿತ್ತು ತಮ್ಮ.
ಹೆಂಗಿತ್ತು? ಹೌದೌದು.
ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗಿತ್ತು. ಆ ಕಳಸದ ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ್ ಸಾಹೇಬರು ಅವ್ರ ಊರ ಕಟ್ಟೆಗೆ ಕೂತ ಮಾತಾಡ್ತಿರ್ತಾರ.
ಏನಂತಾರ? ಹೌದ್.
ಏನತ್ತ ಮಾತಾಡ್ತಿರ್ತಾರಪ್ಪ ಅಂತಂದ್ರ, ಹೊತ್ತು ಹೊಂಟ್ರ ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟಗ ಹೇಳ್ತಾನ.
ಏನಂತ? ಏನಾಯ್ತು? ಏನಂತ?
ಹೊತ್ತು ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ.
ಹೌದ್.
ನೋಡಾಕ ಬಹಳ ಆಸೆ ಆಗೈತಿ.
ಹೌದ್ ಹೌದು.
ನೋಡಾಕ ಹೋಗೋಣ್ರಿ ಅಂತೇಳಿ ಯಾರಿಗೆ ಕೇಳಿದ ಶಿಶುನಾಳ ಶರೀಫ್ ಸಾಹೇಬ?
ಗುರು ಗೋವಿಂದ ಭಟ್ ಕೇಳಿದ.
ಗುರು ಗೋವಿಂದ ಭಟ್ಟಗ ಕೇಳಿದ.
ಹೌದ್ ಹೌದು.
ಗೋವಿಂದ ಭಟ್ರು ಹೇಳ್ತಾರ.
ಏನಂತ?
ಹಿಂದ 10,000 ದಂಡ, ಮುಂದ 10,000 ದಂಡ.
ಹತ್ತತ್ತು ಸಾವಿರ ಭಕ್ತಾದಿಗಳು.
ಅಂತ ಭಕ್ತಾದಿ ಒಳಗ ಹುಬ್ಬಳ್ಳಿ ಸಿದ್ದಾರೂಢರು ನಮಗೆಲ್ಲಿ ಸಿಗುತ್ತಾರೋ, ಅಂತದ್ರದಾಗ ಹೋಗುದು ಬ್ಯಾಡಂದ.
ಹೌದ್. ನಮಗೆ ಹೆಂಗ್ ಭೇಟಕ್ಕರ್ ಹೋಗುದು ಬ್ಯಾಡ ಅಂದ.
ಯಾರು ಗುರು ಗೋವಿಂದ ಭಟ್ಟ ಬ್ಯಾಡ ಅಂದ್ರುನು ಕೂಡ
ಶಿಶುನಾಳ ಶರೀಫ್ ಸಾಹೇಬರು ಏನ್ ಮಾಡಿದ್ರು?
ಶಿಶುನಾಳ ಶರೀಫ್ ಸಾಹೇಬ್ರ ಹೊತ್ತು ಹೊಂಟ್ರ ಹೋಗ್ಲೇಬೇಕಂತ ಹಠ ತೊಟ್ಟ ನಿಂತ ಕಾಲಕ್ಕ ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟ ಇಬ್ರು ಸೇರಿ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ, ಹುಬ್ಬಳ್ಳಿಗೆ ಬಂದ್ರು.
ಹೌದ್. ಎಲ್ಲಿಗೆ ಬಂದ್ರೇವ? ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ ಬಂದಿಂದ ಗುರು ಗೋವಿಂದ ಭಟ್ರು ಏನ್ ಮಾಡಿದ್ರಪ್ಪ ಅಂತಂದ್ರ, ಅಲ್ಲಿ ಅಷ್ಟು ಜನ ನೋಡಿ ಗಾಬರಿಯಾಗಿ ಹಿಂದಕ್ಕೆ ಸರದ ನಿಂತು ಬಿಟ್ರು.
ಏನಾಯ್ತು? ಏನಂದ್ರು? ಹೌದ್ ಹೌದು.
ಹಿಂದಕ್ಕೆ ಸರದ ನಿಂತರು. ಶಿಶುನಾಳ ಶರೀಫ್ ಸಾಹೇಬ್ರ ಬಹಳ ವಿಚಾರ ಮಾಡಿದರು.
ಹೌದ್, ಏನಂತ?
ಹಿಂಗಾದ್ರ ನನಗ
ಹುಬ್ಬಳ್ಳಿ ಸಿದ್ದಾರೂಢರ ದರ್ಶನ ಆಗುದಿಲ್ಲ,
ದರ್ಶನ ಆಗುದಿಲ್ಲ, ಭೇಟಿ ಆಗುದಿಲ್ಲ ಅಂತೇಳಿ ವಿಚಾರ ಮಾಡಿ ಏನ ಮಾಡಿದನಪ್ಪ ಅಂತಂದ್ರ, ಒಂದು ಚರಂಡಿ ನೀರು ಹರಿದು ಬರ್ತಿತ್ತು ತಮ್ಮ ಹುಬ್ಬಳ್ಳಿ ಒಳಗ.
ಊರ್ ಗಟಾರ ನೀರ್ ಹರ್ಕೊಂಡು ಬರ್ತಿತ್ತು.
ಊರ ಗಟ್ರ ನೀರು ಹರ್ಕೊಂಡು ಬರ್ತಿತ್ತು ಚರಂಡಿಗೆ.
ಹೌದು.
ಆ ಚರಂಡಿ ದಂಡಿಗೆ ಹೋಗಿ ಶಿಶುನಾಳ ಶರೀಫ್ ಸಾಹೇಬರ ವಿಚಾರ ಮಾಡಿ ಆ ಚರಂಡಿ ನೀರು ಒಳಗ ಮುನಿಗಿ ಎದ್ರು.
ಏನ್ ಮಾಡಿದ? ಹೌದು.
ಆ ಗಟಾರ ನೀರ್ ಒಳಗ ಮುನಿಗಿ ಎದ್ರು.
ಹೌದು.
ಮುನಿಗಿ ಎದ್ದು ಸೀದಾ ಎಲ್ಲಿಗೆ ಹೊಂಟ್ರಪ್ಪ ಅಂತಂದ್ರ ಆ ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟ ನಿಂತರು.
ಮಂದಿ ಒಳಗ್ ಹೊಂಟ್ರು.
ಅಲ್ಲಿ ಎಷ್ಟೋ ಜನ ನಮ್ಮ ಅವ್ವನ ಬಳಗದವ್ರು,
ಎಷ್ಟೋ ಅಪ್ಪನ ಬಳಗದವರು,
ರೇಷ್ಮೆ ಸೀರೆ ಉಟ್ಕೊಂಡು ಬಂದಿದ್ರು,
ಪಟ್ಕ ಮುತ್ಯಾಗಳು
ರೇಷ್ಮೆ ಶಾಲ ಹಾಕೊಂಡು ಬಂದಿದ್ರು ನಮ್ಮ ಅಪ್ಪಗಳು,
ಬಿಳಿ ಬಿಳಿ ಕಾಟನಂಗಿ ಹಾಕೊಂಡಿದ್ರು,
ಕಿಮ್ಮತ್ತಿನ ಅರವಿ ಹಾಕೊಂಡು ಹುಬ್ಬಳ್ಳಿ ಸಿದ್ದಾರೂಢರ ಜಾತ್ರೆಗೆ ಬಂದಿದ್ರು.
ಹೌದು.
ಅಲ್ಲಿ ಏನು ಶಿಶುನಾಳ ಶರೀಫ್ ಸಾಹೇಬ ಗಟ್ರ ದಂಡಿ ಒಳಗ ಗಟ್ರ ಒಳಗ ಮುನಿಗಿ ಎದ್ದಿ ಬರೋದು ಜನ ನೋಡ್ತಲ್ಲ.
ಹೌದು.
ಜನ ಎಲ್ಲ ಪಾಡನ ಪಾಡಾಗಿ ದಾರಿ ಬಿಟ್ರು ಶಿಶುನಾಳ ಶರೀಫ್ ಸಾಹೇಬರಿಗೆ.
ಏ ದಾರಿ ಬಿಟ್ರು, ಹೌದು.
ಅದನ್ನ ಯಾರು ನೋಡಿದ್ರಪ್ಪ ಅಂತಂದ್ರ ಶಿಶುನಾಳ ಸಾಹೇಬ್ರು ಬರುದು
ಹುಬ್ಬಳ್ಳಿ ಸಿದ್ದಾರೂಢ ಮಂಟಪದ ಮೇಲೆ ಗೊತ್ತು.
ಹುಬ್ಬಳ್ಳಿ ಸಿದ್ದಾರೂಢರ ಮಂಟಪದೊಳಗ ಕೂತಿದ್ರಂತರ ನೋಡಿ ಕೆಶಂತ್ರ ಇದ್ರಿಗೆ ಹೊಕ್ಕಾರ.
ಏನಂತ?
ಇದ್ರಿಗೆ ಹೋಗಿ ಕೆಶಂತ್ರ ಶಿಶುನಾಳ ಶರೀಫ್ ಸಾಹೇಬನ ಮೈ ಮ್ಯಾಲೆ ಎಷ್ಟೋ ರಜ್ಜ ರಾಡಿ ಇತ್ತು.
ಏನಂತಾರ? ಹೌದು.
ಹೌದಿಲ್ಲ?
ಹೌದು.
ಅವ್ರ ಮೈ ಮೇಲೆ ಬಂಗಾರ ಕಿರೀಟಿತ್ತು, ರೇಷ್ಮೆ ಶಾಲಿತ್ತು.
ಹೌದ್ ಹೌದು.
ಕೂಡ ಅವ್ರು ಏನ ಮಾಡಿದ್ರಪ್ಪ ಅಂತಂದ್ರ ಅವ್ರ ಮೈ ಮ್ಯಾಗಿನ ಹೊಲಸು ನೋಡಲಿಲ್ಲ, ಪ್ರೀತಿ ಅನ್ನತಕ್ಕಂಥದ್ದು ನೋಡಿ
ಏನ್ ಮಾಡಿದ್ರಿವ? ಅವ್ರ ಮನಸ್ಸು ನೋಡಿ, ಅವ್ರ ಪ್ರೀತಿ ಅನ್ನುವಂಥದ್ದು ನೋಡಿ
ಶಿಶುನಾಳ ಶರೀಫ್ ಸಾಹೇಬನ ಹುಬ್ಬಳ್ಳಿ ಸಿದ್ದಾರೂಢರ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದರು.
ಹೌದ್ ಹೌದು.
ಅವಾಗ ಶಿಶುನಾಳ ಶರೀಫ್ ಸಾಹೇಬ್ರ ಪ್ರೀತಿಯಿಂದ ಒಂದು ಹಾಡು ಹಾಡ್ತಾರೆ.
ಖುಷಿಯಾಗಿ ಯಾವ್ದೇವ ಅದು?
ಏನ್ ಹಾಡ್ತಾರೆ?
ಹಾ, ಹೇಳುವ ನೋಡೋನು.
ಹಲೋ ಹಲೋ.
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ, ದಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ,
ದಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಳಿತೈತಿ,
ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳ ತಳ ಹೊಳಿತೈತಿ. ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದೊಳ್ಳ ಕೊಡವ. ಅವಾಗ ಈ ಹಾಡ ಮೊದಲು ಪ್ರಾರಂಭ ಆಗಿದ್ದ
ಪ್ರಥಮದಲ್ಲಿ ಹುಟ್ಟಿದ್ದ
ಹುಬ್ಬಳ್ಳಿ ಸಿದ್ದಾರೂಢರು ಶಿಶುನಾಳ ಶರೀಫ್ ಸಾಹೇಬ್ರು ಏನ ಭೇಟಿ ಆದ್ರಲ್ಲ, ಅಲ್ಲೇ ಈ ಹಾಡು ಹುಟ್ಟೈತಿ ಪ್ರಥಮವಾಗಿ.
ಶಿಶುನಾಳ ಹೌದು. ಕರೆ.
ಅದಕ್ಕೆ ಗೆಳತನ ಮಾಡಿದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ
ಶಿಶುನಾಳ ಶರೀಫ್ ಸಾಹೇಬ್ರಂಗ
ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಹೌದ್.
ಅದಕ್ಕೆ ಇರ್ಲಿ.
ಹೌದ್.
ಆ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಡ.
ವಾಜ್ಯ ಆಗಬೇಡ್ರಿ.
ಈ ಚಾಲ ದಾಟಿ ಯಾವ್ದು ಕೇಳು.
ಚಾಲ ದಾಟಿ ಯಾವ್ದೇವ?
ಹಲೋ.
ಕೊಡಿಸಿದ ಕಾಲಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಏ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡ್ಯಾಕ ತಲೆಗೆ. ಸುಳ್ಳೊಂದ ಸೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗೆ. ಸಿಗರೇಟು ಸೇತೀನಿ ಸೇರೇನು ಕುಡ್ತೀನಿ ಅದು ನಿಂಗು ಗೊತ್ತೈತಿ. ಸಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳ್ತೇನೆ, ಮೋಸ ಮಾಡಿಲ್ಲ ಗೆಳತೆ, ಮೋಸ ಮಾಡಿನಂತ ಯಾಕಳತೆ? ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ.
ಗತಿಯ ನನ್ನ ಗೆಳೆಯರ ಯಾರ
ಏ ಹೇ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಡಿತಾರ. ಸಂಸಾರ.
ಬಾಗೇವಾಡಿ ತಾಲೂಕ ಕಲಬುರಗಿ ಊರಿಗೆ ಜಿಲ್ಲಾ ಐತಿ ವಿಜಾಪುರ. ಅಕ್ಕರ್ಲೆ ಬಂದು ಅಮೋಕ್ಷದ ನೆಣದಾನ ಹಳ್ಳದ ದಂಡಿ ತ್ಯವರ. ಏ ಭಾಗ್ಯ ಕಲಬುರಗಿ ಊರಿಗೆ ಜಿಲ್ಲಾ ಐತಿ ವಿಜಾಪುರ. ಅಕ್ಕರ್ಲೆ ಬಂದು ಅಮೋಕ್ಷದ ನೆಣದಾನ ಹಳ್ಳದ ದಂಡಿ ತ್ಯವರ.